5 ವರ್ಷದ ಬಾಲಕಿಯ ಮೇಲೆ ಶಿಕ್ಷಕಿ ದೌರ್ಜನ್ಯ ನಡೆಸಿರುವ ಆರೋಪ ಕೇಳಿಬಂದಿದೆ. ಶಾಲಾ ಶಿಕ್ಷಕಿಯಿಂದ 5 ವರ್ಷದ ಬಾಲಕಿಯ ಮೇಲೆ ದೈಹಿಕ ಹಾಗೆ ಮಾನಸಿಕ ದೌರ್ಜನ್ಯ ಎಸಗಿರುವ ಆರೋಪ ಕೇಳಿಬಂದಿದೆ. ಬೆಂಗಳೂರಿನ ಪ್ರತಿಷ್ಠಿತ ಶಾಲೆಯೊಂದರಲ್ಲಿ ಈ ಘಟನೆ ನಡೆದಿದ್ದು, ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ಬಾಲಕಿಯ ತಾಯಿ ದೂರು ನೀಡಿದ್ದಾರೆ. ಮಕ್ಕಳ ಹಕ್ಕುಗಳ ಆಯೋಗದಿಂದ ಶಾಲೆಗೆ ನೋಟಿಸ್ ಕೂಡ ಜಾರಿಗೊಳಿಸಲಾಗಿದೆ. 5 ವರ್ಷದ ಬಾಲಕಿಯ ಸ್ಕರ್ಟ್ಸ್ ತೆಗೆಸಿ ಶಿಕ್ಷಕಿ ದೌರ್ಜನ್ಯ ನಡೆಸಿರುವ ಆರೋಪ ಕೇಳಿಬಂದಿದ್ದು, ಬಾಲಕಿಯ ಸ್ಕರ್ಟ್ಸ್ ಅನ್ನ ತೆಗೆಸಿ ಬೇರೆ ಮಕ್ಕಳಿಗೆ ಶೇಮ್ ಶೇಮ್ ಪಪ್ಪಿ ಶೇಮ್ ಹೇಳೋಕೆ ಶಿಕ್ಷಕಿ ಸೂಚನೆಯನ್ನ ನೀಡ್ತಾ ಇದ್ರು ಅನ್ನೋ ಆರೋಪ ಕೇಳಿಬಂದಿದೆ. ಜೊತೆಗೆ ಬಾಲಕಿಗೆ ನಾಯಿ ಇರುವ ಕೋಣೆಯಲ್ಲಿ ಕೂಡ ಹಾಕುವುದಾಗಿ ಬೆದರಿಕೆ ಕೂಡ ಒಡ್ಡಿದ್ರು ಶಿಕ್ಷಕಿ ಅನ್ನೋ ಆರೋಪ ಕೇಳಿಬಂದಿದೆ. ಬಾಲಕಿಯ ಮೇಲೆ ನಡೀತಿದ್ದ ದೈಹಿಕ ಹಾಗೆ ಮಾನಸಿಕ ದೌರ್ಜನ್ಯದಿಂದ ಮನನೊಂದಿದ್ದ ಬಾಲಕಿ ಪ್ರತಿದಿನ ಶಾಲೆಗೆ ಹೋಗೋದಿಲ್ಲ ಅಂತ ಅಳ್ತಾ ಇದ್ದ ಸಂದರ್ಭದಲ್ಲಿ ಆಕೆಯ ತಾಯಿ ಯಾಕೆ ಶಾಲೆಗೆ ಹೋಗೋದಿಲ್ಲ ಅಂತ ವಿಚಾರಿಸಿದಾಗ ಘಟನೆ ಬಗ್ಗೆ ಮಾಹಿತಿ ಸಿಕ್ಕಿದೆ. ಪ್ರತಿನಿತ್ಯ ಕೂಡ ಶಾಲೆಯಲ್ಲಿ ಶಿಕ್ಷಕಿ ಹಲ್ಲೆ ಮಾಡ್ತಿದ್ರು ಅಂತ ಬಾಲಕಿ ತನ್ನ ತಾಯಿಯ ಬಳಿಯಲ್ಲಿ ಅಳಲನ್ನ ತೋಡ್ಕೊಂಡಿದ್ದಾಳೆ. ಬಳಿಕ ಶಿಕ್ಷಕಿಯನ್ನ ಭೇಟಿ ಮಾಡಿ ಬಾಲಕಿಯ ತಾಯಿ ಮನವಿಯನ್ನ ಮಾಡ್ಕೊಂಡಿರ್ತಾರೆ. ಆದ್ರೆ ಇದಾದ ಬಳಿಕವೂ ಬಾಲಕಿಯ ಮೇಲೆ ದೌರ್ಜನ್ಯ ಮುಂದುವರೆಸಿದ್ದಾರೆ ಶಿಕ್ಷಕಿಯನ್ನು ಆರೋಪ ಕೇಳಿಬಂದಿದೆ. ಇನ್ನು ಶಿಕ್ಷಕಿಯ ವರ್ತನೆಗೆ ಬೇಸತ್ತು ಮಗು ಶಾಲೆಗೆ ಹೋಗ್ತಿಲ್ಲ ಅಂತ ಹೇಳಿ ತಾಯಿ ಫೇಸ್ಬುಕ್ ನಲ್ಲಿ ಪೋಸ್ಟ್ ನ ಕೂಡ ಹಾಕೊಂಡಿರ್ತಾರೆ. ಜೊತೆಗೆ ಪ್ರಾಂಶುಪಾಲರಿಗೂ ಕೂಡ ದೂರು ನೀಡಿದ್ರು ಪ್ರಯೋಜನವಾಗಿಲ್ಲ ಅನ್ನೋ ಸ್ಟೇಟಸ್ ಅನ್ನ ತಮ್ಮ ಫೇಸ್ಬುಕ್ ನಲ್ಲಿ ಬಾಲಕಿಯ ತಾಯಿ ಹಾಕೊಂಡಿದ್ದಾರೆ. 5 ವರ್ಷದ ಬಾಲಕಿ ಮೇಲೆ ಶಿಕ್ಷಕಿ ದೌರ್ಜನ್ಯ ನಡೆಸಿರುವ ಆರೋಪ ಕೇಳಿಬಂದಿದ್ದು, ಈ ಕುರಿತಾಗಿ ಬಾಲಕಿಯ ತಾಯಿ ಫೇಸ್ಬುಕ್ ನಲ್ಲಿ ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ. ಜೊತೆಗೆ ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ಕೂಡ ದೂರನ್ನ ದಾಖಲಿಸಿದ್ದಾರೆ. ಬೇರೆ ಮಕ್ಕಳ ಮುಂದೆ ಈ ಬಾಲಕಿಗೆ ನಿರಂತರವಾಗಿ ದೌರ್ಜನ್ಯವನ್ನ ಮಾಡ್ತಾ ಇದ್ರು, ಮಾನಸಿಕ ಹಾಗೆ ದೈಹಿಕವಾಗಿ ಅನ್ನೋ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ವಿಷ್ಣು ಪ್ರಸಾದ್. ವಿಷ್ಣು ಪ್ರಸಾದ್, ಏನೇ ಪ್ರಕರಣ, ಏನೆಲ್ಲ ಡೀಟೇಲ್ಸ್ ಲಭ್ಯವಾಗಿದೆ ಪ್ರಕರಣದ ಬಗ್ಗೆ?
ಹೌದು ಸ್ಮಿತಾ, ಏನಂದ್ರೆ ನಗರದಲ್ಲಿರುವಂತಹ ಇಂದಿರಾನಗರದಲ್ಲಿ ಏನು ಈ ರೀತಿ ಒಂದು ಘಟನೆ ಬೆಳಕಿಗೆ ಬಂದಿರುವಂತದ್ದು. ಏನಂತಂದ್ರೆ ಚಿಕ್ಕ ಬಾಲಕಿ, ಸುಮಾರು 5 ವರ್ಷ ವಯಸ್ಸಿರುವಂತಹ ಬಾಲಕಿ, ಇನ್ನು ಆ ಬಾಲಕಿ ಸ್ಕೂಲ್ಗೆ ಹೋಗಕ್ ಮುಂಚೆ ಪ್ರತಿದಿನ ತನ್ನ ತಾಯಿ ಮೇಲೆ ಹಲ್ಲೆಯನ್ನ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇತ್ತು. ಮತ್ತೆ ನಾನು ಸ್ಕೂಲ್ಗೆ ಹೋಗೋದಿಲ್ಲ ಅಂತೇಳಿ ತುಂಬಾ ಹಠನೂ ಕೂಡ ಮಾಡ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ತಾಯಿ ಮಗುವನ್ನು ಕ್ವಶನ್ ಮಾಡಿದಂತಹ ಸಂದರ್ಭದಲ್ಲಿ ಈಗ ವಿಷಯ ಬೆಳಕಿಗೆ ಬಂದಿರುವಂತದ್ದು. ಶಾಲೆಯಲ್ಲಿ ಪ್ರತಿದಿನ ಆಕೆಗೆ ತನ್ನ ಕ್ಲಾಸ್ ಟೀಚರ್ನಿಂದ ಏನೋ ಹರಾಸ್ಮೆಂಟ್ ಆಗ್ತದೆ ಅನ್ನೋದ್ರ ಬಗ್ಗೆ ಆಕೆ ತಾಯಿ ಬಳಿ ಹೇಳ್ಕೊಂಡಿರುವಂತದ್ದು. ಅದಲ್ಲದೆ ಸಹಿತ ತನ್ನ ಏನೋ ವಸ್ತ್ರವನ್ನು ವಿವಸ್ತ್ರಗೊಳಿಸಿ ಎಲ್ಲಾ ಶಾಲಾ ಮಕ್ಕಳ ಮುಂದೆ ನಿಲ್ಲಿಸಿ ನನ್ಗೆ ಶೇಮ್ ಶೇಮ್ ಅಂತ ಹೇಳಿಸ್ತಾರೆ, ಇದರಿಂದ ನನಗೆ ಸಾಕಷ್ಟು ಬೇಜಾರಾಗಿದೆ ಅಂತ ಮಗು ಹೇಳಿರುವಂತದ್ದು. ಅಷ್ಟೇ ಅಲ್ಲದೆ ನಿನ್ನನ್ನ ಒಂದು ಡಾರ್ಕ್ ರೂಮ್ ನಲ್ಲಿ ಕೂಡಿ ಹಾಕ್ತೀನಿ, ಅಲ್ಲಿರುವಂತಹ ನಮ್ಮ ನಾಯಿಗಳು ಬಂದು ನಿನ್ನ ಪ್ರೈವೇಟ್ ಪಾರ್ಟ್ಗೆಲ್ಲ ಕಚ್ಚುತ್ತೆ ಅಂತ ಹೇಳಿ ಆಕೆಗೆ ಹೆದರಿಸುವಂತಹ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನೊಂದಿರುವಂತಹ ಬಾಲಕಿಯ ತಾಯಿ ಏನೋ ಶಾಲೆಗೆ ಹೋಗಿ ಕೇಳಿದಂತಹ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಿಗೆ ಮಕ್ಕಳಿಗೆ ನಾವು ಪೆಟ್ಟು ಕೊಡದೇ ಇದ್ರೆ ಅವು ಏನು ಯಾವುದೇ ರೀತಿ ಬುದ್ಧಿ ಕಲಿಯೋದಿಲ್ಲ, ಮತ್ತೆ ಡಿಸಿಪ್ಲಿನ್ ಕಲಿಯೋದಿಲ್ಲ, ಅದಕ್ಕೋಸ್ಕರ ಈಗ ಮಾಡಿದೀವಿ ಅಂತ ಹೇಳ್ತಿರುವಂತದ್ದು. ಆದ್ರೆ ಈ ರೀತಿ ಏನಕ್ಕೋಸ್ಕರ ಮೃಗರತೆ ವರ್ತಿಸ್ಬೇಕು, ಮತ್ತೆ ಮಗುವನ್ನ ಏನಕ್ಕೋಸ್ಕರ ತೆಗೆದುಕೊಂಡು ಹೋಗಿ ಆ ರೀತಿ ಡಾಕ್ಟರ್ ಕೂಡ ಹಾಕ್ತೀನಿ ಅಂತ ಅದಕ್ಕೆ ಬೆದರಿಸುವಂತಹ ಕೆಲಸವನ್ನು ಕೂಡ ಮಾಡಬೇಕು. ಇನ್ನು 4ರಿಂದ 5 ವರ್ಷ ಮಗು ಈಗಲೇ ಎದುರಿಸಿದೆ, ಮುಂದಿನ ದಿನಗಳಲ್ಲಿ ಅದು ಶಾಲೆಗೆ ಬರುತ್ತಾ ಅನ್ನುವಂಥ ಪ್ರಶ್ನೆ ಈಗ ತಾಯಿಯದಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಕ್ಕಳ ಹಕ್ಕು ಆಯೋಗಕ್ಕೂ ಸಹಿತ ಅವರ ನೊಂದಿರುವಂತಹ ಮಗುವಿನ ತಾಯಿ ದೂರು ದಾಖಲಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮತ್ತೆ ಒಂದು ಪ್ರತಿಷ್ಠಿತ ಖಾಸಗಿ ಕಾಲೇಜು ವಿರುದ್ಧ ಈಗ ಕೇಸ್ ದಾಖಲು ಸಹಿತ ಮುಂದಾಗಿರುವಂತದ್ದು. ಇಷ್ಟೆಲ್ಲ ಘಟನೆಗಳ ಬಳಿಕ ಈಗ ಸ್ವತಃ ಅವರ ತಂದೆ ತಾಯಿ, ಮಗುವಿನ ತಂದೆ ತಾಯಿ ಆ ಸ್ಕೂಲ್ನ ಚೇಂಜ್ ಮಾಡೋದಕ್ಕೂ ಸಹಿತ ಮುಂದಾಗ್ತಿರುವಂತದ್ದು ಸಾಕಷ್ಟು ವಿಪರ್ಯಾಸ ಅಂತಿರ್ಬೋದು. ಆದ್ರೆ ಇದ್ರ ಬಗ್ಗೆ ಈಗಾಗಲೇ ದೂರನ್ನು ಕೂಡ ನೀಡಿದ್ರು, ಇನ್ನು ಯಾವುದೇ ರೀತಿ ಅಧಿಕಾರಿಗಳಿರ್ಬೋದು ಆ ಖಾಸಗಿ ಶಾಲೆಗೆ ತೆರಳಿ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಅನ್ನೋದು ಪೋಷಕರ ಆರೋಪ ಆಗಿರುವಂತದ್ದು.
ಧನ್ಯವಾದ ವಿಷ್ಣು ಪ್ರಸಾದ್ ಮಾಹಿತಿಗಾಗಿ. ಇನ್ನು ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಲಿಕ್ಕೆ ಅಧ್ಯಕ್ಷರು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಕೃಪಾ ಆಳ್ವಾ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೃಪಾ ಆಳ್ವಾ ಅವರೇ, ಈ ಪ್ರಕರಣ ತಮ್ಮ ಗಮನಕ್ಕೆ ಬಂದಿದೆಯಾ? 5 ವರ್ಷದ ಬಾಲಕಿ ಮೇಲೆ ಶಿಕ್ಷಕಿ ರೀತಿ ದೌರ್ಜನ್ಯ ಎಸಗಿರೋ ಒಂದು ಪ್ರಕರಣ.
ಹೌದೌದು, ನಿನ್ನೆ ಬಂದಿದೆ, ನಿನ್ನೆ ಸಾಯಂಕಾಲ ಕಂಪ್ಲೇಂಟ್ ಬಂದಿದೆ.
ಓಕೆ.
ಬಂದ ಕೂಡಲೇ ನಾವು ಅವರಿಗೆ ಸಮನ್ಸ್ ಕೊಟ್ಟಿದ್ದೇವೆ. ಸೊ ಬರುವ ವಾರ ಟೀಚರ್, ಸ್ಕೂಲ್ ಮ್ಯಾನೇಜ್ಮೆಂಟ್ ಮತ್ತೆ ಪೇರೆಂಟ್ಸ್ ಅನ್ನು ನಾವು ನಮ್ಮ ಆಯೋಗಕ್ಕೆ ಕರೆದಿದ್ದೇವೆ.
ಹ್ಮ್ ಹ್ಮ್
ಮತ್ತೆ ಅದು
ಖುದ್ದು ಬಾಲಕಿ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದ.
ಅಲ್ಲದೆ ಸೋಮವಾರ ನಮ್ಮ ಮೆಂಬರ್ ಮರಿಸ್ವಾಮಿ ಅವರು ಆ ಶಾಲೆಗೆ ಹೋಗಿ ಮಾತಾಡಿ ಬರ್ತಾರೆ, ನೋಡ್ತಾರೆ ಪರಿಸ್ಥಿತಿ ಏನು, ಹೇಗೆ ಆಯ್ತು, ಯಾಕೆ ಆಯ್ತು ಅಂತ.
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್ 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 ಮಗು ತಾಯಿನೇ ಖುದ್ದ ಕಂಪ್ಲೇಂಟ್ ಕೊಟ್ಟಿದ್ದ? ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಹೌದು ಹೌದು, ಮಗು ಶಾಲೆಗೆ ಹೋಗ್ತಾ ಇತ್ತಂತೆ, ಮಾತ್ರ ಆ ಶಾಲೆಗೆ ಹೋಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾವಾಗ್ಲೂ ನಾನ್ ಶಾಲೆಗೆ ಹೋಗಲ್ಲ ಹೋಗಲ್ಲ ಅಂತ. ಸೊ ಸಣ್ಣ ಮಗು ಅಲ್ಲ, ಶಾಲೆಗೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಯೋಚಿಸಿದ್ರು.
ಹ್ಮ್ ಹ್ಮ್
ಮಾತ್ರ ಮತ್ತೆ ಮಗು ಹೇಳಿತಂತೆ, ನನ್ಗೆ ಟೀಚರ್ ಹೊಡಿತಾ ಇದ್ದಾರೆ ಅಂತ.
ಹ್ಮ್
ಸೊ ಒಮ್ಮೆ ಹೋಗಿ ಹೇಳಿ ಬಂದ್ರಂತೆ, ಮತ್ತೆ ಅದು ಕಂಟಿನ್ಯೂ ಆಯ್ತು. ಪುನಃ 2-3 ಸಲ ಹೋಗಿ ಹೇಳಿದಾಗ ಕೂಡ ಅವರು ಇದನ್ನು ನಿಲ್ಲಿಸ್ಲಿಲ್ಲ. ಮತ್ತೆ ಪ್ರಿನ್ಸಿಪಲ್ ಹತ್ರ ಹೋಗಿ ಹೇಳಿದ್ರಂತೆ, ಇಲ್ಲ ಅಂತದ್ದು ನಮ್ಮ ಸ್ಕೂಲಲ್ಲಿ ಆಗಲ್ಲ ಅಂತ ಹೇಳಿ ಎಂಡ್ ಮಾಡುವಾಗ ಏನ್ ಹೇಳಿದ್ರಂದ್ರೆ, ಡಿಸಿಪ್ಲಿನ್ ತರ್ಲಿಕ್ಕೆ ಮಕ್ಳಿಗೆ ಹೊಡಿಬೇಕಾಗುತ್ತೆ ಅಂತ ಅವರು ಹೇಳಿದ್ರಂತೆ. ಸೊ ಅದನ್ನು ನಮ್ಮ ಕಂಪ್ಲೇಂಟ್ ಅಲ್ಲಿ ಬರ್ದಿದ್ದಾರೆ. ಮತ್ತೆ ಒಂದು ನಾಯಿ ಇದ್ದ ಕೋಣೆಯಲ್ಲಿ ಹಾಕಿ ಈ ಮಕ್ಳಿಗೆ, ಈ ಮಗು ಮಾತ್ರ ಮೇಲೆ ಮಾತ್ರ ಅಲ್ಲ ಇಂತ ಒಂದು ಇದು ದೌರ್ಜನ್ಯ ಆದದ್ದು, ಬೇರೆ ಮಕ್ಕಳ ಮೇಲೆ ಕೂಡ ಇಂಥದೇ ಒಂದು ಹೊಡೆಯುವುದು ಬಡಿಯುವುದು ಇದೆ ಅಂತ ಅವರಿಗೆ ಮಾಹಿತಿ ಸಿಕ್ಕಿದೆ ಈ ತಂದೆ ತಾಯಿಗೆ.
ಓಕೆ ಓಕೆ, ರೈಟ್ ರೈಟ್.
ಹೌದು,
ಧನ್ಯವಾದ ಕೃಪಾ ಆಳ್ವ ಅವರೇ TV9 ಜೊತೆ ಮಾತನಾಡಿದ್ದಕ್ಕೆ.